ರಾಜ್ಯ ಸರ್ಕಾರದ ಪ್ರಣಾಳಿಕೆ ಈಡೇರಿಸಲು ಕೇಂದ್ರದ ರೈತ ವಿರೋಧಿ ನೀತಿ ವಿರುದ್ಧ ಹೋರಾಟ ರೂಪಿಸಲಾಗುವುದು, ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಘೋಷಣೆ. ಹುಣಸೂರಿನಲ್ಲಿ ಜನವರಿ 12ರ ಪರಿಸ್ಥಿತಿಗೆ ಅನುಗುಣವಾಗಿ ರೈತರು ಬಹುಬೆಳೆ ಪದ್ಧತಿಯನ್ನ ಅನುಸರಿಸಬೇಕು. ಸ್ಥಳೀಯವಾಗಿ ಮಾರಾಟ ಮಾಡುವ ಬೆಳೆಗಳನ್ನು ಬೆಳೆಯುವ ಜೊತೆಗೆ ಬೆಳೆಗಳಿಗೆ ನೀವೇ ಬೆಲೆ ನಿಗದಿ ಮಾಡಿದಾಗ ಮಾತ್ರ ಮುಂದುವರಿಯಲು ಸಾಧ್ಯವೆಂದು ರೈತ ನಾಯಕ ಮೇಲುಕೋಟೆ ಕ್ಷೇತ್ರದ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ತಿಳಿಸಿದ್ದಾರೆ. ತಾಲೂಕಿನ ಕಿರಿಜಾಜಿಯಲ್ಲಿ ರೈತ ಸಂಘ ಗ್ರಾಮ ಘಟಕದ 25ನೇ ವಾರ್ಷಿಕೋತ್ಸವದಲ್ಲಿ ಕಾಯಕ ರೈತರನ್ನ ಸನ್ಮಾನಿಸಿ ಮಾತನಾಡಿ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಅನೇಕ ರೈತ ವಿರೋಧಿ ಕಾರ್ಯಕ್ರಮಗಳನ್ನು ಜಾರಿಗೊಳಿಸಲು ಮುಂದಾಗಿವೆ. ಈ ಯೋಜನೆಗಳು ರೈತರಿಗೆ ಮಾರಕವಾಗಿದ್ದು, ರೈತರು ಒಗ್ಗಟ್ಟಾಗಿ ಎದುರಿಸಬೇಕಿದೆ. ಪರಿಸ್ಥಿತಿಗೆ ಅನುಗುಣವಾಗಿ ರೈತರು ಬಹುಬೆಳೆ ಪದ್ಧತಿಯನ್ನ ಅನುಸರಿಸಬೇಕಿದ್ದು, ಸ್ಥಳೀಯವಾಗಿ ಮಾರಾಟ ಮಾಡುವ ಬೆಳೆಗಳನ್ನು ಬೆಳೆಯುವುದು ಮುಖ್ಯ ಎಂದರು. ಹೋರಾಟದ ಕಿಚ್ಚು ಹಚ್ಚಿದ ಕಿರಿಜಾಜಿ. ರಾಜ್ಯದಲ್ಲೇ ಮೊದಲೆಂಬಂತೆ ಕಿರಿಜಾಜಿ ಗ್ರಾಮದಲ್ಲಿ ಪಂಪ್ಸೆಟ್ ಮೀಟರ್ ಕಿತ್ತು ಹಾಕುವ ಹೋರಾಟದ ಮೂಲಕ ರೈತರ ಪಂಪ್ಸೆಟ್ ಶುಲ್ಕ 850 ಕೋಟಿ ಮನ್ನಾ ಜೊತೆಗೆ ಉಚಿತ ವಿದ್ಯುತ್ ಕಲ್ಪಿಸುವ ಯೋಜನೆಯನ್ನ ಸಾಕಾರಗೊಳಿಸಿದ ಕೀರ್ತಿ ಕಿರಿಜಾಜಿ ಗ್ರಾಮದ ರೈತ ಹೋರಾಟಗಾರರಿಗೆ ಸಲ್ಲಿಸಲಿದೆ ಎಂದು ಶ್ಲಾಘಿಸಿದ್ದಾರೆ. ರೈತ ಸಂಘದ ಜಿಲ್ಲಾಧ್ಯಕ್ಷ ಹೊಸೂರು ಕುಮಾರ್ ಮಾತನಾಡಿ, ಕಿರಿಜಾಜಿಯಲ್ಲಿ 25 ವರ್ಷಗಳ ಹಿಂದೆ ರೈತ ನಾಯಕ ಪುಟ್ಟಣ್ಣಯ್ಯ ಉದ್ಘಾಟಿಸಿದ್ದ ರೈತ ವತಿಯಿಂದಲೇ ಹುಟ್ಟಿಕೊಂಡ ಮೀಟರ್ ಕಿತ್ತು ಹಾಕುವ ಚಳುವಳಿ ರಾಜ್ಯಾದ್ಯಂತ ಹಬ್ಬಿತ್ತು. ಇವರ ಹೋರಾಟದ ಫಲವಾಗಿ ರಾಜ್ಯಾದ್ಯಂತ ಲಕ್ಷಾಂತರ ಮಂದಿ ಪಂಪ್ಸೆಟ್ಗೆ ಉಚಿತ ವಿದ್ಯುತ್ ಸೌಲಭ್ಯ ಪಡೆಯಲು ಸಾಧ್ಯವಾಯಿತು. ರೈತ ಸಂಘದ ಒಗ್ಗಟ್ಟಿಗೂ ಪ್ರೇರಣೆಯಾಯಿತು. ಅಂದು 5 ಮಂದಿ ರೈತರ ವಿರುದ್ಧ ಹೂಡಿದ ಪ್ರಕರಣವನ್ನು 4-5 ವರ್ಷಗಳ ಹೋರಾಟದ ನಂತರ ನ್ಯಾಯ ಸಿಕ್ಕಿತೆಂದು ಸ್ಮರಿಸಿ, ಗ್ರಾಮದ ಎಲ್ಲಾ ಜನರು ಸೇರಿ ಸಂಘದ ರಜತ ಮಹೋತ್ಸವ ಆಚರಿಸುತ್ತಾ ಇರುವುದು ಒಗ್ಗಟ್ಟಿನ ಪ್ರತೀಕವೆಂದರು. ಸಂಘದ ವಿಭಾಗೀಯ ಕಾರ್ಯದರ್ಶಿ ಹೊಸಕೋಟೆ ಬಸವರಾಜು, 1970ರಲ್ಲಿ ಆರಂಭಗೊಂಡ ರೈತ ಸಂಘವು ಪ್ರೊಫೆಸರ್ ನಂಜುಂಡಸ್ವಾಮಿ, ರುದ್ರಪ್ಪ, ಪುಟ್ಟಣ್ಣಯ್ಯ ಸೇರಿದಂತೆ ಅನೇಕ ಮುಖಂಡರು ನಡೆಸಿದ ಹೋರಾಟದ ಪರಿಣಾಮ 70 ಲಕ್ಷ ಪಂಪ್ಸೆಟ್ದಾರರಿಗೆ ಅನುಕೂಲವಾಯಿತು. ಬಗರ್ ಹುಕುಂ ಸಾಗುವಳಿ, ಯಶಸ್ವಿನಿ ಯೋಜನೆ, ಲೇವಿ ಪದ್ಧತಿ ರದ್ದು, ಮರುಜಪ್ತಿ ಸೇರಿದಂತೆ ಅನೇಕ ಕಾರ್ಯಕ್ರಮಗಳು ಜಾರಿಯಾಗಲು ಕಾರಣವಾಯಿತೆಂದು ಸ್ಮರಿಸಿದ್ದಾರೆ. ಮಹಿಳಾ ಘಟಕದ ಅಧ್ಯಕ್ಷೆ ನೇತ್ರಾವತಿ, ಕಿರಿಜಾಜಿ ಧನಂಜಯ, ಮುಖಂಡರಾದ ಲೋಕೇಶ್, ನಿಂಗರಾಜ ಮಲ್ಲಾಡಿ ಮಾತನಾಡಿದರು. ತಾಲೂಕಾ ಅಧ್ಯಕ್ಷ ಬೆಂಕಿಪುರ ಚಿಕ್ಕಣ್ಣ, ಪಟೇಲ ಶಂಕರ, you Shivanna, Manjunatha, ಸಂಘದ ಮುಖಂಡರಾದ ರಾಮೇಗೌಡ, ಚಂದ್ರೇಗೌಡ, ರಾಮೇಗೌಡ, ಮೋದೂರು ಶಿವಣ್ಣೇಗೌಡ, ನಟರಾಜ, ಪ್ರಭಾಕರ, ಚಂದ್ರಶೇಖರ, ವಿಶ್ವಕಂಠಪ್ಪ, ಈಶ್ವರ ಸೇರಿದಂತೆ ಅನೇಕರು ಭಾಗವಹಿಸಿದರು. ಕಾರ್ಯಕ್ರಮಕ್ಕೂ ಮುನ್ನ ದೇವರಾಜ ಅರಸು ಪುತ್ಥಳಿ ಬಳಿಯಿಂದ ಟ್ರ್ಯಾಕ್ಟರ್ನಲ್ಲಿ ಶಾಸಕ ದರ್ಶನ್ ಪುಟ್ಟಣ್ಣಯ್ಯರವನ್ನ ಮೆರವಣಿಗೆ ಮೂಲಕ ಕಿರಿಜಾಜಿಗೆ ಕರೆತಂದರು. ರಜತ ಮಹೋತ್ಸವದ ಅಂಗವಾಗಿ ಕೃಷಿಕರಾದ ಚಂದ್ರಶೇಖರ್, ಶಿವಶಂಕರ್, ಮಹೇಶ್, ಪುಟ್ಟವೀರಮ್ಮ, ಶಿವಕುಮಾರ್, ಹರಿ, ಶಶಿಕುಮಾರ್, ಡಿ ಕುಮಾರರಿಗೆ ಕಾಯಕ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ರಾಜ್ಯ ಕಾಂಗ್ರೆಸ್ ಸರ್ಕಾರ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದಂತೆ ಕೃಷಿ ಕಾಯ್ದೆಯನ್ನ ರದ್ದುಗೊಳಿಸುವಂತೆ ಹಾಗೂ ಕೇಂದ್ರ ಸರ್ಕಾರ ರೈತ ವಿರೋಧಿ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಹಾಗೂ ಸೀಡಲ್ ಬಿಲ್ ತರಲು ಹೊರಟಿರುವುದನ್ನು ವಿರೋಧಿಸಿ ರಾಜ್ಯ ರೈತ ಸಂಘವು ಹೋರಾಟ ರೂಪಿಸಲಾಗುವುದೆಂದು ರೈತ ನಾಯಕ ಮೇಲುಕೋಟೆ ಕ್ಷೇತ್ರದ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಎಚ್ಚರಿಕೆಯನ್ನ ನೀಡಿದ್ದಾರೆ. ಅಂದು ಅಪ್ಪ ಇಂದು ಮಗ. 25 ವರ್ಷಗಳ ಹಿಂದೆ ಕಿರುಜಾಜಿಯಲ್ಲಿ ಗ್ರಾಮ ಘಟಕವನ್ನ ರೈತ ನಾಯಕ ಪುಟ್ಟಣ್ಣಯ್ಯ ಉದ್ಘಾಟಿಸಿದರು. ಎಂದು ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ರಜತ ಮಹೋತ್ಸವಕ್ಕೆ ಕರೆತಂದಿದ್ದು ಕಿರಿಜಾಜಿ ಗ್ರಾಮದ ರೈತರ ಒಗ್ಗಟ್ಟಿಗೆ ಸಾಕ್ಷಿಯಾಗಿದೆ. Bureau report Maseem Sharif, PrajaPower TV, Hunsur.
ಶಾಸಕರು ದರ್ಶನ್ ಪುಟ್ಟಣ್ಣಯ್ಯ, ಜಿಲ್ಲಾಧ್ಯಕ್ಷ ವಸಂತ ಗೌಡ, ಎಲ್ಲ ಮುಖಂಡರು ಒಂದು ಚಾಲನೆ ಕೊಡ್ತಾರೆ. ಜೊತೆಗೆ ನೀರಿನ ಮುಖಾಂತರ ಒಂದು ಜೋರಾದ ಒಂದು ಚಪ್ಪಾಳೆಯನ್ನು ಅವ್ರಿಗೆ ಕೊಡಬೇಕು. ಯಾಕಂದ್ರೆ ಆ ನೀರಿನ ಎರೆಕೆರೆದು ಒಂದು ಹಸಿರು ಗಿಡ ಯಾವತ್ತು ರೈತರ ಮನಸ್ಸು ತಣ್ಣಗಿರ್ಲಿ, ಯಾವಾಗ ಹಸಿರಾಗಿ ಪ್ರಜ್ವಲಿಸಲಿ ಅಂತ ಒಂದು
ರೈತರ ಹೋರಾಟದ ಭಾಗವಾಗಿ ಸತತ ಹೋರಾಟದ ಮೂಲಕ ಇಡೀ ಕರ್ನಾಟಕಕ್ಕೆ ಮಾದರಿಯಾಗಿರ್ತಕ್ಕಂಥ ಕಿರ್ಜಾಜಿ ಗ್ರಾಮ ಏನಿದೆ, ಈ ಒಂದು ಕಿರ್ಜಾಜಿ ಗ್ರಾಮದಿಂದಲೇ ಈ ಒಂದು ಹೋರಾಟ ಅಂದ್ರೆ ರೈತರ ಪಂಪ್ಸೆಟ್ಗಳಿಗೆ ನಿರಂತರವಾಗಿ ಕರೆಂಟ್ ಅನ್ನ ಕೊಡಬೇಕು. ಮತ್ತೆ ಯಾವ
ಅವರು ಯಾವ ತರ ಹೋರಾಟಗಳನ್ನ ಕಿರ್ಜಾಜಿ ಗ್ರಾಮದಿಂದ ಶುರು ಮಾಡಿ ಇಡೀ ರಾಜ್ಯಕ್ಕೆ ನ್ಯಾಯ ದೊರಕೊಟ್ಟಂತ ಒಂದು ತಾಯಿ ಮನೆ ಅಂತ ಹೇಳಿದ್ರೆ ತಪ್ಪಾಗಕ್ಕಾಯ್ತಲ್ಲ. ಈ ಮಣ್ಣಲ್ಲಿ ಹುಟ್ಟಿರುವಂತ ನೀವು ರೈತ ಸಂಘಟನೆ ಬಗ್ಗೆ ಅತಿ ಕಾಳಜಿ ಇಟ್ಕೊಂಡು ರೈತರ ಸಮಸ್ಯೆಗಳಿಗೆ ತಾವುಗಳೆಲ್ಲ ಹೋರಾಟ ಮಾಡ್ಕೊಂಡು ಬಂದಿದ್ದೀರಿ. ಮತ್ತೆ ಎಷ್ಟು ಮಟ್ಟಕ್ಕೆ ಹೋರಾಟ ಮಾಡ್ತಿದ್ದೀರಿ ಅಂದ್ರೆ, ನೀವೇ ಇದನ್ನ ನಮಗೆ ಕಂಬ ಕಟ್ಟಾಕ್ಬೇಕಾದ ಅನ್ನೋ ಏನು ಸರ್ಕಾರಿ ಅಧಿಕಾರಿಗಳು ಊರುಗಳಿಗೆ ಬಂದಾಗ ಕಂಬ ಕಟ್ಟಾಕ್ತೀವಿ ಅಂತ ಹೇಳೋದನ್ನ ಇಲ್ಲಿಂದನೇ ಶುರು ಆಗಿರ್ಬೇಕು ಅನಿಸ್ತದೆ. ಈಗ ನಾವುಗಳು
ಅವರ ಅಣ್ಣನ ಸ್ವಂತ ಅಳಿಯ ತೀರೋಗಿರೋದ್ರಿಂದ ಅವರು ಈ ಕಾರ್ಯಕ್ರಮಕ್ಕೆ ಬರಲಿಕ್ಕೆ ಈಗ ಶಾಸಕರಾದಂಥ ಕೆ ಪುಟ್ಟಣ್ಣಯ್ಯ, ದರ್ಶನ್ ಪುಟ್ಟಣ್ಣನವರೇ, ವಿಭಾಗೀಯ ಕಾರ್ಯದರ್ಶಿಗಳಾದಂಥ ಹೊಸಕೋಟೆ ಬಸವರಾಜ್ ಅವರೇ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದಂಥ ಮರಂಕಯ್ಯನವರೇ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಹುಣಸೂರು ತಾಲೂಕಿನ ಅಧ್ಯಕ್ಷರಾದಂಥ ಬೆಂಕಿಪುರ ಚಿಕ್ಕಣ್ಣ.
ರೈತರಿಗೆ ಯಾವ ತರ ಸಮಸ್ಯೆಗಳು ಉಂಟಾಗಿದೆ ಅನ್ನೋದ್ರ ಬಗ್ಗೆ ನಾವು ಏನು ಹೋರಾಟಗಳು ಹಮ್ಮಿಕೋಬೇಕು ಅದನ್ನ ಮುಂದಿನ ದಿನಗಳಲ್ಲಿ ಹಮ್ಮಿಕೊಳ್ಳಲೇಬೇಕಾಗತ್ತೆ. ಮತ್ತೆ ಹೋರಾಟಗಳನ್ನ ಗಟ್ಟಿಯಾಗಿ ಮಾಡ್ಬೇಕಾಗತ್ತೆ. ಅದ್ರ ಜೊತೆಗೆ ಈ ತರ ಹೋರಾಟಗಳು ಸರ್ಕಾರದ ವಿರುದ್ಧ, ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ರೈತರ ಹಕ್ಕುಗಳ ಬಗ್ಗೆ ನಾವು ಹೋರಾಟಗಳನ್ನು ನಡೆಸ್ಕೊಂಡು ಹೋಗ್ಬೇಕಾಯ್ತದೆ. ಆದ್ರೆ ಅದ್ರ ಜೊತೆಗೆ ರಚನಾತ್ಮಕವಾಗಿ ನಾವು ಕಾರ್ಯಕ್ರಮಗಳನ್ನ ನಾವು ರೂಪಿಸ್ಕೋಬೇಕಾಯ್ತದೆ. ನಮ್ಮ ಹಳ್ಳಿಯಲ್ಲಿ ಯಾವ ತರ ನಾವು ಬೆಳೆಗಳನ್ನ ಬೆಳೀತಾ ಇದೀವಿ, ಬೆಳೆ ಬೆಳೀತಿರೋ ಪದ್ಧತಿಗಳು ಏನಿದೆ, ಹಿಂದೆ ಯಾವ ತರ ಬೆಳೆ ಬೆಳೀತಾ ಇದ್ವಿ, ಈಗ ಬಹು ಬೆಳೆ ಪದ್ಧತಿಗೆ ಹೋಗ್ಬೇಕಾಗಿರೋದ್ರಿಂದ ಅದನ್ನ ಪದ್ಧತಿಗಳನ್ನ ಯಾವ ತರ ಬದಲಾವಣೆ ಮಾಡ್ಬೇಕು ಅನ್ನೋದ್ರ ಬಗ್ಗೆನೂ ನೀವು ಈಗ ಈ ಟೈಮಲ್ಲಿ ಯಾರಾದ್ರು ಮಳೆ ನೋಡಿದ್ರ?
ಸಂದರ್ಭದಲ್ಲಿ ವಿದ್ಯುತ್ ಶಕ್ತಿ ಸಂಪರ್ಕನ ನಾವೇ ನೇರವಾಗಿ ನಿಮ್ಮ ವೈಜ್ಞಾನಿಕ ಬೆಲೆ ಎಲ್ಲಿವರೆಗೂ ಕೊಡಲು ಅಲ್ಲಿವರೆಗೆ ನಾವು ಬಿಲ್ ಕಟ್ಟಲ್ಲ ಅಂತ ಹೇಳಿ ವಿದ್ಯುತ್ ಶಕ್ತಿ ಸಂಪರ್ಕನ ಪಡ್ಕೊಳ್ಳೋಕೆ ಕರೆ ಕೊಟ್ಟರು ನಂಜುಂಡಸ್ವಾಮಿ ಅವರು. ಅದೇ ರೀತಿ ಇಡೀ ರಾಜ್ಯದಲ್ಲಿ ಇವತ್ತು ರೈತರು ಎಷ್ಟು 80 ಲಕ್ಷ ಪಂಪ್ಸೆಟ್ ಇರಬೇಕಾದ್ರೆ ಅದು ಕಾರಣಕರ್ತ ರೈತ ಸಂಘದ ಹೋರಾಟದ ಕೊಡುಗೆ. ಇಂಥ ಒಂದು ಚಳುವಳಿ ಕೊಟ್ಟಂತ ಮಾರ್ಗದಲ್ಲಿ ಅವತ್ತು ಆ ಘಟನೆಯಲ್ಲಿ ನಾವು ಇಲ್ಲಿಯವರು ಸಿದ್ದಾಜಿ ಧನಂಜಯ ಶಂಕರ್ ಎಲ್ಲ ಬಂದಿರೋ, ಚನ್ನಣ್ಣವರು ಬಂದಿರೋದು ಗೊತ್ತಿಲ್ಲ. ನಾವು ಘೋಷಣೆ ಮಾಡೋದಲ್ಲಿ ನೀವು ಶಾಸಕರಾಗಿ ಈ ತರ ಹೇಳಿದ್ಮೇಲೆ ನಾವು ಯಾವುದೇ ಹಳ್ಳಿಲಿ ಸಂದರ್ಭದಲ್ಲಿ ವಿದ್ಯುತ್ ಶಕ್ತಿ ಸಂಪರ್ಕನ ನಾವೇ ನೇರವಾಗಿ ನಿಮ್ಮ ವೈಜ್ಞಾನಿಕ ಬೆಲೆ ಎಲ್ಲಿವರೆಗೂ ಕೊಡಲು ಅಲ್ಲಿವರೆಗೆ ನಾವು ಬಿಲ್ ಕಟ್ಟಲ್ಲ ಅಂತ ಹೇಳಿ ವಿದ್ಯುತ್ ಶಕ್ತಿ ಸಂಪರ್ಕನ ಪಡ್ಕೊಳ್ಳೋಕೆ ಕರೆ ಕೊಟ್ಟರು ನಂಜುಂಡಸ್ವಾಮಿ ಅವರು. ಅದೇ ರೀತಿ ಇಡೀ ರಾಜ್ಯದಲ್ಲಿ ಇವತ್ತು ರೈತರು ಎಷ್ಟು 80 ಲಕ್ಷ ಪಂಪ್ಸೆಟ್ ಇರಬೇಕಾದ್ರೆ ಅದು ಕಾರಣಕರ್ತ ರೈತ ಸಂಘದ ಹೋರಾಟದ ಕೊಡುಗೆ. ಇಂಥ ಒಂದು ಚಳುವಳಿ ಕೊಟ್ಟಂತ ಮಾರ್ಗದಲ್ಲಿ ಅವತ್ತು ಆ ಘಟನೆಯಲ್ಲಿ ನಾವು ಇಲ್ಲಿಯವರು ಸಿದ್ದಾಜಿ ಧನಂಜಯ ಶಂಕರ್ ಎಲ್ಲ ಬಂದಿರೋ, ಚನ್ನಣ್ಣವರು ಬಂದಿರೋದು ಗೊತ್ತಿಲ್ಲ. ನಾವು ಘೋಷಣೆ ಮಾಡೋದಲ್ಲಿ ನೀವು ಶಾಸಕರಾಗಿ ಈ ತರ ಹೇಳಿದ್ಮೇಲೆ ನಾವು ಯಾವುದೇ ಹಳ್ಳಿಲಿ ರೈತರ ವಿದ್ಯುತ್ ಶಕ್ತಿಯನ್ನು ಸಂಪರ್ಕ ಕಡಿತಗೊಳಿಸ ಬಿಡೋದಿಲ್ಲ ಅನ್ನೋ ಮಾತನ್ನ ನಾವು ಅಲ್ಲಿ ಘೋಷಣೆ ಮಾಡಿದ್ವಿ. ನಾವು ಘೋಷಣೆ ಮಾಡಿ ಅಲ್ಲಿ ಆ ಘೋಷಣೆ ಮಾಡಿ ಯಾವುದೇ ವಿದ್ಯುತ್ ಶಕ್ತಿ ಕಡಿತಗೊಳಿಸಿದ್ರೆ ಅಲ್ಲಿ ಬರುವಂತ ಇಲಾಖೆಯ ಲೈನ್ಮನ್ ಕಂಬ ಕಟ್ಟಾಕ್ತೀವಿ ಅನ್ನೋ ಮಾತನ್ನ ಹೇಳಿ ನಾವು ಆ ಸಭೆಯಿಂದ ನೀವು ಬಂದು ಅಲ್ಲಿ ಎದ್ದು ಮತ್ತೆ ಇಡೀ ತಾಲೂಕಿನವ್ರಿಗೆ ಹೇಳುದು, ಯಾರು ಕೂಡ ನೀವು ಡಿಸ್ಕನೆಕ್ಷನ್ ಬಂದ್ರೆ ನಮಗೆ ತಿಳಿಸಿ, ದಯವಿಟ್ಟು ಯಾರು ಡಿಸ್ಕನೆಕ್ಷನ್ ಮಾಡಕ್ ಬಿಡಬೇಡಿ, ನೀವು ಆ ಲೈನ್ ಮ್ಯಾನ್ ಕಟ್ಟಾಕಿ ಅಂತಂದು. ಅದರ ಪ್ರಾಯೋಗಿಕವಾಗಿ ನಾವು ಆಯ್ಕೆ ಮಾಡ್ಕೊಂಡಿದ್ದು ಇವತ್ತು ಕಿರ್ಜಾಜಿ ಗ್ರಾಮನ. ಕಿರ್ಜಾಜಿಯವ್ರನ್ನ ನಾವೆಂದೆಂದಿಗೂ ಮರೆಯಕ್ಕಾಗಿಲ್ಲ. ಮರೆಯಕ್ಕಾಗಂತ ನಿಜವಾಗ್ಲೂ ಒಂದು ತ್ಯಾಗ ಮನೋಭಾವದಲ್ಲಿ ಕೊಟ್ಟಂತ ಹೋರಾಟದ ಇಡೀ ರಾಜ್ಯದ ವ್ಯಾಪ್ತಿ ಕೂಡ ಅವರ ಕೊಡುಗೆ. ಅದಕ್ಕಾಗಿ ಇವತ್ತು ಕಾರ್ಯಕ್ರಮದ ಏನಿವತ್ತು 25 ವರ್ಷದ ಕಾರ್ಯಕ್ರಮ, 25 ವರ್ಷದ ವಾರ್ಷಿಕೋತ್ಸವ ಜೊತೆಗೆ ಕಾರ್ಯಕ್ರಮ ಪ್ರಶಸ್ತಿ ಪ್ರದಾನ ಏನ್ ಮಾಡ್ತಾ ಇದೀವೋ ಅದು ಇಡೀ ಗ್ರಾಮಕ್ಕೆ ನಾನು ಸಮರ್ಪಣೆ ಮಾಡೋಕ್ಕೆ ನಾನು ಬಯಸ್ತಾ ಇದ್ದೀನಿ. ಇಂಥ ಒಂದು ಸಂದರ್ಭದಲ್ಲಿ ನಾವಿಲ್ಲಿ ತಗೊಂಡು ಇದೇ ನಮ್ಮ ಶಂಕರ್ ಇವತ್ತು ಏನು ಗ್ರಾಮದ ಯಜಮಾನರಾಗರು ಅವ್ರ ಕೈಲಿ ಕಟಿಂಗ್ ಕಟ್ಟು ಕೊಟ್ಟು ಕಂಬ ಕಸ್ತು, ಕಂಬ ಕಸಿ ಅದೇ ಏನ್ ಡಿಸ್ಕನೆಕ್ಷನ್ ಮಾಡಿದಂತ ಲೈನ್ ಮ್ಯಾನ್ ಕನೆಕ್ಷನ್ ಅವ್ರ ಕೈಲೇ ಕೊಡಿಸ್ತು, ರೀಕನೆಕ್ಷನ್ ಮಾಡಿಸ್ತು, ಲೈನ್ ಮ್ಯಾನ್ ಬಂದ ಕಟ್ಟಾಗ್ತಾ ಇಲ್ಲಿ.
ಡಿಪಾರ್ಟ್ಮೆಂಟ್ನವರು ನಮಗೆ ಕಂಪ್ಲೇಂಟ್ ಕೊಟ್ಟರು. ಅದ್ರಲ್ಲಿ 5 ಜನದಲ್ಲಿ 5 ಪಾಪ ನಮ್ಮಲ್ಲಿ ಕಂಪ್ಲೇಂಟ್, ಆ ಡಿಪಾರ್ಟ್ಮೆಂಟ್ನವರಿಗೆ ಒಟ್ಟು ಕಂಪ್ಲೇಂಟ್ ಕೊಡಿ, ರೈತ ಸಂಘದಲ್ಲಿ ಎಷ್ಟು ಜನ ಪದಾಧಿಕಾರಿಗಳ ಮೇಲೆ ಕೊಡಿ ಅಂತಂದ್ರೆ ಅವರು ಒಂದ್ ಕಡೆ ಡಿಪಾರ್ಟ್ಮೆಂಟ್ ಅವರು ಕೂಡ ಏನೋ ಮರ್ತಾಯಿ ಧೋರಣೆ ಮಾಡಿ ಪಾಪ ಇಲ್ಲಿ 5 ಜನ ರೈತರಿಗೆ ಮೇಲೆ ಕಂಪ್ಲೇಂಟ್ ಆಯ್ತು, ಅರೆಸ್ಟ್ ಮಾಡೋಂಥ ಪರಿಸ್ಥಿತಿ ಬಂತು. ಇಷ್ಟೆಲ್ಲ ಆದ್ರೂ ಕೂಡ ನಾವು ಆ ಒಂದು ನ್ಯಾಯಾಂಗ ಇದರಲ್ಲಿ ಸತತವಾಗಿ 4-5 ವರ್ಷ ಹೋರಾಟದ ಮೂಲಕ ಅಲ್ಲೇ ಇಲಾಖೆಯವ್ರನ್ನ ಸಸ್ಪೆಂಡ್ ಮಾಡುವಂತ ಕೆಲಸ ಆಯ್ತು. ಆದ್ರೂ ಕೂಡ ಅದರಲ್ಲಿ ನಾವು.